ಹಾಯ್ ಎಲ್ಲರಿಗೂ ನಮಸ್ಕಾರ. Ugadi ಹಬ್ಬಕ್ಕೆ ಹತ್ತರಿಂದ ಎರಡು ಸಾಲುಗಳ ಚುಕ್ಕಿಗಳಲ್ಲಿ ಹೇಗೆಲ್ಲ ರಂಗೋಲಿನ ಬಿಡಿಸ್ಬೋದು ಅಂತ ನೋಡ್ಕೊಂಬರೋಣ. Ugadi ಹಬ್ಬದ ವಿಶೇಷ ಏನಂದರೆ, ಬ್ರಹ್ಮದೇವನು ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದಿನವನ್ನೇ Ugadi ಎಂದು ಆಚರಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ Ugadi ಹಬ್ಬವನ್ನು ಮಾರ್ಚ್ ಮೂವತ್ತರಂದು ಭಾನುವಾರ ಆಚರಿಸಲಾಗುವುದು. Ugadi ಎಂದು ಕರೆಯಲ್ಪಡುವ Ugadi ಹಿಂದೂ ಚಂದ್ರಮಾನ ಕ್ಯಾಲೆಂಡರ್ನ ಆರಂಭವನ್ನು ಸೂಚಿಸುತ್ತದೆ. ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ತಮಿಳುನಾಡಿನ ಜನರಿಗೆ ಇದು ಹೊಸ ವರ್ಷದ ಆಗಮನದ ಸೂಚನೆಯಾಗಿದೆ. Ugadi ಎನ್ನುವ ಪದವು ಯುಗ ಎಂದರೆ ವಯಸ್ಸು ಮತ್ತು ಆದಿ ಎಂದರೆ ಆರಂಭ ಎನ್ನುವ ಎರಡು ಸಂಸ್ಕೃತ ಪದಗಳಿಂದ ಹುಟ್ಟಿಕೊಂಡಿದೆ. Ugadi ಹಬ್ಬಕ್ಕೆ ಮನೆಯನ್ನು ಸ್ವಚ್ಛಗೊಳಿಸುವುದು ಪ್ರಮುಖವಾದುದರಿಂದ ಹಬ್ಬದ ಪ್ರಾರಂಭಕ್ಕೂ ಮುಂಚಿತವಾಗಿಯೇ ಈ ಕೆಲಸ ಪ್ರಾರಂಭವಾಗುತ್ತದೆ. Ugadi ಹಬ್ಬಕ್ಕೂ ಎರಡು ದಿನಗಳ ಮುನ್ನ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ, ಬಳಸದ ವಸ್ತುಗಳನ್ನು ಮನೆಯಿಂದ ಹೊರಗೆ ಹಾಕಿ, ಮನೆಯ ಮುಖ್ಯ ಬಾಗಿಲಿಗೆ ಮಾವಿನ ಎಲೆಗಳಿಂದ ತೋರಣವನ್ನು ಕಟ್ಟಲಾಗುತ್ತದೆ ಮತ್ತು ರಂಗೋಲಿಯಿಂದ ಮನೆಯ ಅಂಗಳವನ್ನು ಅಲಂಕರಿಸಲಾಗುತ್ತದೆ. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ವೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತದೆ. ಮಾವಿನ ಎಲೆಗಳು ನಿರ್ದಿಷ್ಟವಾಗಿ ಅದೃಷ್ಟವನ್ನು ಆಕರ್ಷಿಸುತ್ತವೆ ಎನ್ನುವ ನಂಬಿಕೆ ಇದೆ. ಇದಿಷ್ಟು Ugadi ಹಬ್ಬದ ವಿಶೇಷತೆ. ಎಲ್ಲರಿಗೂ Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.